ನಾಡಿನ ಸಮಸ್ತ ಜನರಿಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ನಾನು ಶ್ರೀಮತಿ ಭಾರತಿ ವರ್ಧಮಾನ್ ಛಬ್ಬಿ, ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತ ಜಾನಪದ ಕಲಾವಿದೆ. ಹೆಣ್ಮಕ್ಳಿಗೆ ಬಹಳ ಸಡಗರ ಸಂಭ್ರಮ ತರ್ತಕ್ಕಂಥ ಹಬ್ಬ ಈ ನಾಗರ ಪಂಚಮಿ ಹಬ್ಬ. ಈಗಿನ ಕಾಲದಾಗ ಬಿಡ್ರಿ, ಮೊಬೈಲ್ ಅದಾವು, ಎಲ್ಲ ವಾಹನಗಳದಾವು. ಹೀಗಾಗಿ ತವ್ರ ಮನೆಗೆ ಹೋಗಬೇಕು ಬರಬೇಕು ಅನ್ನೋ ಆಸೆ ಇದ್ರೂ ದಿನಾಲೂ ಮಾತಾಡ್ತಾ ಇರ್ತಾರಲ್ಲ. ಆದರೆ ಆಗಿನ ಕಾಲದಲ್ಲಿ ಇದೆಲ್ಲ ಸೌಕರ್ಯ ಇರ್ತಿರ್ಲಿಲ್ಲ. ಗಂಡನ ಮನೆಗೆ ಬಂದ್ರೆ ಅಂದರೆ ಹಬ್ಬಗಳು ಬಂದು ಅದ್ರಾಗ ನಾಗರ ಪಂಚಮಿ ಬಂತಂದ್ರೆ ತವ್ರ ಮನೆಯಿಂದ ಅಣ್ಣ ಅಥವಾ ತಮ್ಮ ಸಹೋದರ ಯಾರೋ ಕರ್ಲಿಕ್ಕೆ ಬರ್ತಾರ ಅಂಥೇಳಿ ಊಟ ನಿದ್ರೆ ಬಿಟ್ಟು ಕಾಯ್ತಾ ಕೂರ್ತಾ ಇದ್ರು. ಅದೊಂದು ಏನೋ ಕಾತುರತೆಯೊಳಗೆ ಒಂಥರ ಸಂತೋಷನೂ ಇರ್ತಿತ್ತು. ತವ್ರ ಮನೆಗೆ ಹೋದ್ವಿ ಅಂತಂದ್ರೆ ಅಲ್ಲಿ ತಾಯಿ ಮಾಡಿರ್ತಕ್ಕಂಥ ಬಗೆ ಬಗೆ ಆದಂಥ ಉಂಡಿಗಳು, ಮೃಷ್ಟಾನ್ನ ಭೋಜನ, ಆ ತಾಯಿಯ ಅಮೃತ ಹಸ್ತದಿಂದ ಮಾಡಿರ್ತಕ್ಕಂಥ ಅಡಿಗೆನ ಸವಿದಾಗ ಆಗುವಂಥ ಆನಂದ ಅದು ಹೇಳತೀರದು. ಗಂಡನ ಮನೆಯಲ್ಲಿ ಎಷ್ಟೇ ತೊಂದರೆ ತಾಪತ್ರೆ ಇದ್ದರೂ ಕೂಡ ಆ ಒಂದು ಸಂದರ್ಭದೊಳಗೆ ತವ್ರ ಮನೆಯಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ, ತಾಯಿ, ಬಂಧು ಬಾಂಧವರೊಡನೆ ಒಟ್ಟುಗೂಡಿ ಇದ್ದಾಗ ಅದೆಲ್ಲವೂ ಮರ್ತು ಹೋಗ್ತಾ ಇತ್ತು ಹೆಣ್ಮಕ್ಳಿಗೆ. ಹಾಗೆ ಪಂಚಮಿ ಹಬ್ಬ ಅಂತಂದ್ರೆ ನಾಗಪ್ಪಗೆ ಕುಟುಂಬದವರೆಲ್ಲರ ಜೊತೆ ಸೇರಿ ಹಾಲೆರೆಯೋದಾಗಲಿ, ಆಮೇಲೆ ಗೆಳತಿಯರೆಲ್ಲರೂ ಬಂದಿರ್ತಿದ್ರು, ಅವ್ರ ಜೊತೆ ಕೂಡಿ ಮಾತಾಡೋದು, ಆಟವನ್ನು ಆಡೋದು, ಎಲ್ಲೆಂದರಲ್ಲಿ ಗಿಡಗಳಿಗೆ ಜೋಕಾಲಿಗಳನ್ನು ಕಟ್ತಾ ಇದ್ರು. ಎಲ್ಲಿ ನೋಡಿದರೂ ಗಿಡದ ಜೋಕಾಲಿ ಇರ್ತಿತ್ತು. ಗೆಳತಿಯರು ಸೇರಿಕೊಂಡು ಆ ಜೋಕಾಲಿಯನ್ನು ಆಡ್ತಾ ಇದ್ರು. ಈಗ ಬಿಡ್ರಿ, ಎಲ್ಲ ಗಿಡಗಳನ್ನು ನಾಶವನ್ನು ಮಾಡ್ತಾ ಇದ್ದೀವಿ. ನಮ್ಮ ಒಂದು ಪರಿಸರವನ್ನು ನಾವು ಹಾಳು ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ನಮಗೆ ದುರಾಸೆ ಹೆಚ್ಚಾಗಿ ಕಾಡುಗಳನ್ನು ನಾಶ ಮಾಡಿ ಮರಗಳೇ ಇಲ್ಲದಂಥ ಊರುಗಳು, ಗ್ರಾಮಗಳು ನಮ್ಮವು ಆಗ್ಯಾವು. ಹೀಗಾಗಿ ಗಿಡದ ಜೋಕಾಲಿಗಳು ಮರ್ತೋಗ್ಯಾವ. ಗಿಡದ ಜೋಕಾಲಿನೂ ಇಲ್ಲ, ನಮ್ಮ ಮಕ್ಕಳಿಗೆ ಅದರ ಒಂದು ಸಡಗರ ಸಂಭ್ರಮವೂ ಗೊತ್ತಿಲ್ಲ. ಅಂಥ ಒಂದು ಪರಿಸ್ಥಿತಿ ನಮ್ಮದಾಗೈತಿ ಇವಾಗ.
ಇಂಥ ಒಂದು ಸಡಗರದಿಂದ ಸಂಭ್ರಮದಿಂದ ಆಚರಿಸುವಂಥ ಹಬ್ಬದ ಕುರಿತಾಗಿ ನಮ್ಮ ಹಿಂದಿನ ಜನಪದರು ಹಾಡಿದಂಥ ಒಂದು ಪಂಚಮಿ ಹಬ್ಬದ ಹಾಡನ್ನು ನಾನು ಹಾಡ್ತಾ ಇದ್ದೀನಿ. ತಾವೆಲ್ಲ ಕೇಳ್ರಲ್ಲ, ಮರೀದೆ ಕೇಳಿ. ನನ್ನ ಒಂದು ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ, ಮರಿಬೇಡ್ರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಕೂಡ ಬರೀರಿ. ಎಲ್ಲ ನನ್ನ ಆತ್ಮೀಯ ಸಹೋದರರು, ಸಹೋದರಿಯರು, ತಾಯಂದರು ಎಲ್ಲರೂ ಕಮೆಂಟ್ ಕೂಡ ಬರ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳ್ತಾ ಹಾಡನ್ನು ಆಲಿಸಿ ಅಂತ ಹೇಳ್ತಾ ಇದ್ದೀನಿ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ನಮ್ಮ ತವರೂರು ನಮ್ಮ ತವರೂರು ಗೋಕುಲ ನಗರ, ಮನೆಯಂತಾದು ರಾಜ ಮಂದಿರ. ನಮ್ಮ ತವರೂರು ಗೋಕುಲ ನಗರ, ಮನೆಯಂತಾದು ರಾಜ ಮಂದಿರ. ನಮ್ಮ ಅಣ್ಣಯ್ಯ ಭಾರಿ ಸಾಹುಕಾರ, ನಮ್ಮ ಅಣ್ಣಯ್ಯ ಭಾರಿ ಸಾಹುಕಾರ. ಹೆಂಗಾದೀತ ಹೆಂಗಾದೀತ ತಂಗಿನ ಮರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ನಮ್ಮ ತವರಲ್ಲಿ ನಮ್ಮ ತವರಲ್ಲಿ ಪಂಚಮಿ ಭಾರಿ, ನಮ್ಮ ತವರಲ್ಲಿ ಪಂಚಮಿ ಭಾರಿ, ಮನೆ ತುಂಬ ಬಟ್ಟಲು ಕೊಬ್ಬರಿ. ನಮ್ಮ ತವರಲ್ಲಿ ನಮ್ಮ ತವರಲ್ಲಿ ಪಂಚಮಿ ಭಾರಿ, ಮನೆ ತುಂಬ ಬಟ್ಟಲು ಕೊಬ್ಬರಿ, ಅರಳು ಅವಲಕ್ಕಿ ತಂಬಿಟ್ಟು ಸೂರಿ, ಅರಳು ಅವಲಕ್ಕಿ ತಂಬಿಟ್ಟು ಸೂರಿ. ನಾನು ತಿನ್ನಾಕಿ, ನಾನು ತಿನ್ನಾಕಿ ಅಲ್ಲೇ ಮನಸಾರೆ, ನಾನು ತಿನ್ನಾಕಿ ಅಲ್ಲೇ ಮನಸಾರೆ. ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ನನ್ನ ಗೆಳತ್ಯಾರು ಮಾಡ್ತಾರೆ ಗೇಲಿ, ಅವರು ಆಡೋದು ಅಲ್ಲಿ ಜೋಕಾಲಿ. ನನ್ನ ಗೆಳತ್ಯಾರು, ನನ್ನ ಗೆಳತ್ಯಾರು ಮಾಡ್ತಾರೆ ಗೇಲಿ, ಅವರು ಆಡೋದು ಅಲ್ಲಿ ಜೋಕಾಲಿ. ಹಬ್ಬ ಬಂದ್ರೂನು ಬರಲೇ ಇಲ್ಲ ಅಣ್ಣ, ಹಬ್ಬ ಬಂದ್ರೂನು ಬರಲೇ ಇಲ್ಲ ಅಣ್ಣ. ಮನಸ್ಸು ಹರಿತೈತಿ, ಮನಸ್ಸು ಹರಿತೈತಿ ತವರಿ ಹೋಗಾಕ, ಮನಸ್ಸು ಹರಿತೈತಿ ತವರಿ ಹೋಗಾಕ. ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ, ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಯಾಕ ಬರಲಿಲ್ಲ ಅಣ್ಣ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಬಂಧುಗಳೇ, ಧನ್ಯವಾದಗಳು. ದಯವಿಟ್ಟು ಮರೆಯದೆ ಎಲ್ಲರೂ ಸಂಪೂರ್ಣವಾಗಿ ಹಾಡನ್ನು ಕೇಳಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ ಅಂತ ಕೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗ್ದೊಮ್ಮೆ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ಧನ್ಯವಾದಗಳು ಬಂಧುಗಳೇ.